Hi, good morning leaders. ಇವತ್ತು ಇಲ್ಲಿ ಒಬ್ಬರ ಜಮೀನಿಗೆ ಬಂದುಬಿಟ್ಟು ವಿಕ್ಟ್ರಿ ಕಂಪ್ನಿಯ ಮೊದಲನೇ ಪ್ರಾಡಕ್ಟ್ ಆದ ಸೋಯಲ್ ಕೇರನ್ನು ಯೂಸ್ ಮಾಡ್ತಾಯಿದ್ದೀವಿ. ನೋಡ್ಬೋದು, ಈ ಥರ ಒಂದು ಕೋಲನ್ನು ತೊಗೊಂಡ್ಬಿಟ್ಟು ಚೆನ್ನಾಗಿ ಎಲ್ಲ ಥರ ಮಿಕ್ಸ್ ಮಾಡಬೇಕು. ನೋಡಿ, ಹಾಂ ನೋಡಿ ಡಿಯರ್ ಲೀಡರ್ಸ್, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡ್ಬೋದು. ಇಲ್ಲಿ ಈ ಥರ ಚೆನ್ನಾಗಿ ಮಿಕ್ಸ್ ಆಗೋ ಥರ ಎಲ್ಲ ಥರ ಮಿಕ್ಸ್ ಮಾಡಿ ನಂತರ ಕ್ಯಾನಿಗೆ ಹಾಕೋಬೋದು. ನೋಡಿ ಲೀಡರ್ಸ್, ಈ ಥರ ಪ್ರತಿಯೊಂದು ಕ್ಯಾನಿಗೇನು ಈ ಥರ ಕಲಿಕೆ ಕಲಿಕೆ ಹಾಕ್ಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇಲ್ಲಿ ನೋಡ್ಬೋದು ಡಿಯರ್ ಲೀಡರ್ಸ್, ನಾವು ಇವಾಗ ಯೂಸ್ ಮಾಡ್ತಕ್ಕಂಥ ಬೆಳೆನ ಈ ಬೆಳೆಗೆ ಸೋಯಿಲ್ ಕೇರ್ ಎಂಬ ಪ್ರಾಡಕ್ಟನ್ನು ಕೊಡ್ತಾಯಿದ್ದೀವಿ. ನೋಡ್ಬೋದು ಇಲ್ಲಿ ಈ ಥರನಾಗಿ ಬೆಳೆ ಬಂದಿದೆ. ನೋಡ್ಬೋದು ಡಿಯರ್ ಲೀಡರ್ಸ್, ಇವಾಗ
ಹೋಗ್ಲಿ ಮುಂದೆ ಹಂಗ, ಮುಂದೆ ಹೋಗ್ಲಿ, ಮುಂದೆ ಹೋಗ್ಲಿ ಹಂಗ, ಏಟ್ ಮಾಡಬೇಡ.
ಮೊದಲನೇ ಕ್ಯಾನನ್ನು ಚಾಲು ಮಾಡಿದ್ದಾರೆ. ಇನ್ನು ಇನ್ನೂ ಕೆಳಗೆ ಮಾಡ್ಕೈ, ಇನ್ನೂ ಕೆಳಗೆ ಮಾಡಿ. ಹಾಂ, ನೋಡ್ಬೋದು ಈಗ ಯಾವ ಥರನಾಗಿ ಹಾಕ್ಬೋದು ಅಂತ.
ಬಣ್ಣ ಕಪ್ಪು.